ಮಲ್ಲಿ ಇಲ್ಲೇ ನಿಂದ್ರು, ಒಳ್ಳಂದ್ರ ಕೆಳಗ ಕುಂದ್ರು, ನಾನೊಂದು ಬಿಡ್ತೀನಿ ಪ್ರೀತಿಯ ಬಾಣ, ಕೈಯಾಗ ಹಿಡಿದು ನೀನು ತುಟಿಯಿಂದ ಮೆಲ್ಲಕ ಕಡದು ತಿರುಗಿ ನನಗ ಕೊಡ್ತೀಯೇನ? ಏ ಮಲ್ಲಿ, ನನ್ನ ಮಲ್ಲಿ. ಆ? ಅಲ್ಲ ಅಲ್ಲ, ಯಾಕ ಮಲ್ಲಿ ಮನಸ್ಸು ಸೆಟ್ಕೊಂಡಂಗಾಗಿ ನಲ್ಲಿ ಬಿಡಾಕತ್ತಿತ್ತ ಅಂತ ಕಾಣತ್ತ. ಯಾಕೆ ಸಿಟ್ಟು? ಅಲ್ಲ, ನೀನು ಮುರ್ಕ ಮಾಡ್ತಾಳ. ಏನಾರಾಗಿತ್ ನಿನಗೆ?
ಲೇ ಕುಮ್ಯ.
ಕುಮಾರನ, ಈ ಕುಮಾರನ ಸುಮಾರು ಮಾಡಿ ಒಗ್ದ ಮಲ್ಲಿ ಅಂದ್ಬಿಟ್ಟೆ.
ಏ ಶೂರ್ ಸುಧಾಮ, ಮನ್ಯಾಗ ಹೆಂಡತಿ ಮೂರ್ ಮಕ್ಕಳನ್ನ ಇಟ್ಕೊಂಡು ಮತ್ತ ನನಗ ಗಂಟು ಬಿದ್ದಿಯಲ್ಲ ನೀನು ಮ್ಯಾಲೆ ಮತ್ತ ಕುಮಾರ ಅನ್ಬೇಕಾ? ಕುಮಾರ.
ಏ ಅನ್ನಬೇಕೆ, ನಾ ಮುದುಕಾದ್ರೂ ಚಿಂತಿಲ್ಲ. ಏ ನಾ ಕುಮಾರನ, ಯಾಕಂದ್ರೆ ನಮ್ಮವ್ವ ಅಂತ ಹೆಸರು ಇಟ್ಟೋಳ ನನಗ. ಅಷ್ಟ ಯಾಕ, ನೀನ ಕುಮಾರ ಕುಮಾರ ಅಂತ ನನಗ ಗಂಟು ಬೀಳ್ತಿದ್ದಿ, ಇವತ್ ಯಾಕೆ ಎಷ್ಟ್ ಸಿಟ್ಟೆ? ಓ, ಮನೇನಕ್ಕಿಗೆ ಹುಟ್ಟಿದ ಮಕ್ಕಳು ನಿನಗ್ ಹುಟ್ಲಿಲ್ಲ ಅಂತಾಳೆ ಸಂಕಟನ.
ನೋಡ, ನಿನ್ನ ಮಕ್ಕಳ ನನ್ನ ಹೊಟ್ಟೆ ಬೆಳೆಸೋ ಪ್ರಯತ್ನ ಮಾಡ್ಬೇಡ ನೀ. ಹ್ಮ್, ಬೆಳೆಸು, ಆದ್ರ ನೀನು ನನ್ನ ಕೊಳ್ಳಿಗೆ ತಾಳಿ ಕಟ್ಟಿದ ಮ್ಯಾಲೆ.
ಆ ಹಂಗಂಗ್ ತಾಳಿ ಕಟ್ಟಕ್ ಬರ್ತೈತಿ? ಏ ನಮ್ಮ ದೊಡ್ಡ ಗೌಡ್ರ ಮನ್ಯಾಗ ಆ ಪದ್ಧತಿ ಇಲ್ಲಪ್ಪ. ಓ ನೋಡು, ನಮ್ಮ ಮನ್ಯಾಗ ಹೆಂಗಿದ್ರು ಗಂಡಸು ಒಂದೇ ಸಲ ತಾಳಿ ಕಟ್ಟೋದು. ಅದನ್ನ ಈಗ ನಾನು ಹೆಂಡತಿ ಕೊಳ್ಳಿ ಕಟ್ಬಿಟ್ಟಿನಿ, ನಿನಗೆ ಹೆಂಗ್ ಕಟ್ಟಕ್ ಬರುತ್ತಾ?
ಅಲ್ಲ, ಹಂಗ ನಾನು ಹಿಂದ ಪಿರಿ ಪಿರಿ ತಿರುಗಾಕ್ ಬರ್ತೈತನ ಅಲ್ಲ?
ಏ ಅದ ಹಂಗೆ ಲವ್ಸು ಪ್ರೀತಿ. ನಾನು ಸಣ್ಣಂಗ ಪ್ರೀತಿ ಬಾಣ ಬಿಟ್ನೆ, ನಿನಗ ನಾಡ್ತಾ, ನೀ ಬಾಣ ಬಿಟ್ಟೆ ನನಗ ನಾಡ್ತಾ, ಸಣ್ಣಂಗ ಶುರು ಹಿಡಿತು. ಈಗ ತಾಳಿ ಕಟ್ಟಂದ್ರೆ ಹಂಗ? ಇನ್ನ ಮೊದಲೇ ನೀ ಹೇಳ್ಬೇಕಾಗಿತ್ತು. ಹಿಂಗಿನ ಮತ್ತು ಹಿಂಗಂತ ಕುಂಡಿ ಸೀನ್ ಮಾಡ್ಬೇಕಿತ್ತು ನೀ.
ಹಾ, ಏನಂದ್ರಿ?
ಆ ಅಲ್ಲ ಅಲ್ಲ, ಅದು ಇದು ಕಾಂಡೂಮ್ ಸನ್ಸ್.
ಆ.
ಅಲ್ಲ ಅಲ್ಲ, ಹಾ, ಕಂಡೀಷನ್ಸ್ ಮಾಡ್ಬೇಕಿತ್ತೀನಿ.
ಮಾಡ್ಬೇಕಿತ್ತು ಕಂಡೀಷನ್ಸ್. ನಮ್ದು ಮೊದ್ಲ ಹುಚ್ಚು ಪ್ರೀತಿ, ಮಳ್ಳು ವಯಸ್ಸು. ಏನೋ ದೊಡ್ಡ ಗೌಡ್ರ ಮಗ ದೊಡ್ಡದಾಗಿ ನೋಡ್ಕೋತಾನ, ಚಂದ ಪ್ರೀತಿ ತೋರಿಸ್ತಾನ, ಚಂದಾಗಿ ಮೆರೆಸ್ತಾನ ಅಂತೇಳಿ ನಂಬಿ ಕೆಟ್ನೋ, ನಂಬಿ ಕೆಟ್ಟೆ.
ಈಗೇನದ ಅಲ್ಲೇ ನೀ ಹೂವನ್ನೇ ಹೌದ್ ಹೌದ ನಂಗೆ ಮೆರೆಸ್ತೀನಿ, ಮತ್ತೇನ ನೀ ಚಿಂತೆ ಮಾಡಕ್ ಹೋಗ್ಬೇಡ.
ಮೆರೆಸ್ತಿದಿ. ತಾಳೆ ಅಂದ್ರ ಏನಂತ ತಿಳ್ಕೊಂಡಿನಿ? ಹೆಣ್ಣಿಗೆ ತಾಳೆ ಅಂದ್ರ ಮರ್ಯಾದೆ. ಮೊನ್ನೆ ಆ ಅಂಬರೀಷ ಕೊಳ್ಳಕ್ ತಾಳಿ ಇರ್ಲಾರ್ದಕ್ಕ ಬಾಯಿ ಬಂದಂಗ ಮಾತಾಡ್ಯಾನ.
ಯಾರ ಅವ? ನನ್ನ ಹೆಂಡತಿ ತಮ್ಮ ಅಂಬರೀಷ?
ಅವನ.
ಇವನ ಅಂದ್ರ ಅವ್ರ ತಂಗಿನ ತವ್ರ ಮನೆಗ್ ಕಳ್ಸಿನಲ್ಲ, ಆ ಸಿಟ್ಟಿಗೆ ನಿನಗ್ ಮಾತಾಡಿರ್ಬೇಕವ.
ಸಿಟ್ಟಿಗ್ ಮಾತಾಡೋನೆ, ಅದಕ್ ಮಾತಾಡೋನೆ ನನಗ್ ಗೊತ್ತಿಲ್ಲ. ಮೊದಲೇ ನನ್ ತಾಳಿ ಕಟ್ಬೇಕ್.
ಇರ್ಲಿ ಬಿಡ, ಆಟ ಮಾತಾಡಿದ್ರು ಏನಾತು?
ಆಟ ಮಾತಾಡೋಣ ಅವ ಎಟ್ ಮಾತಾಡೋಣ ನಿನಗೇನ್ ಗೊತ್ತು?
ಏಟು ಮಾತಾಡ್ಯಾನ?
ಅವತ್ತು
ಹಂಗಲ್ವಾ ನಾ ಹೇಳೋದು, ಅವನಗ ನಮ್ ತಂಗಿನ ಕೊಟ್ಟಿನಿ, ನೀನು ನಮ್ ತಂಗಿ ಸಮಾನನ. ಆದ್ರ ಅವನ್ ಕೂಡ ಸಲಿಗೆಯಿಂದ ಅಡ್ಡಾಡೋದು ಬಿಟ್ಟು ಬಿಡವ, ಚಲೋ ಅಲ್ಲೇನವ ಅದ.
ನೋಡೋಣ, ನೀನು ನನ್ನ ಅಣ್ಣ ಇದ್ದಂಗ, ಆದ್ರ ನೀ ಹೇಳುದು ನನ್ನ ಒಳ್ಳೇದಕ್ಕ. ಆದ್ರ ನಾ ಏನ್ ಮಾಡ್ಲಿ, ಇವನ್ ಸಲುವಾಗಿ ನನಗೆ ಎಷ್ಟೇ ವರಗಳು ಬಂದ್ರು ಅವನ್ನೆಲ್ಲ ಬಿಟ್ಟು ಕುಂತೀನಿ.
ಅಲ್ವಾ, ನೀನು ವರ ಬಿಟ್ ಕುಂತಿ ಅಂತ ಹಠಕ್ ಬಿದ್ರ ನಮ್ ತಂಗಿ ಬಾಳೆ ಹೆಂಗ್ ನಡಿಬೇಕವ, ನೀನೇ ಹೇಳು.
ಅದೆಲ್ಲ ನನಗ್ ಗೊತ್ತಿಲ್ಲಣ್ಣ. ಅಲ್ಲ, ನಾನು ಮೋಸ ಮಾಡಿ ನಿಮ್ ತಂಗಿನ ಮದ್ವಿ ಮಾಡ್ಕೊಂಡ, ಅವಾಗ ಏನಾರ ನಾ ಹಿಂಗ ಅಡ್ಡ ಹಾಕಿದ್ನೆ ನನಗೆ? ಮಾಡ್ಕೊಳ್ಳಿ, ಯಾರ್ ಬೇಡ ಅಂತಾರ? ಆಕಿನೂ ಚಂದಾಗ್ ನೋಡ್ಕೊಳ್ಳಿ, ನನ್ನೂ ಚಂದಾಗ್ ನೋಡ್ಕೊಳ್ಳಿ. ಬೇಕಾದಂಗ ಅವ್ರ ಮಂತಾನ ಐತಿ, ಅವನಿಗೇನ್ ಕಡಿಮೆ ಆಗೈತಿ?
ಹೌದವ, ಶ್ರೀಮಂತ್ರಂತ ಗೌಡ್ರ ಮನೆಗೆ ನಮ್ಮಂತ ಬೌಡ್ರ ಹೆಣ್ಮಕ್ಳು ಕೊಟ್ಟಿದ್ದು. ಆದ್ರೆ ಏನ್ ಮಾಡ್ತಿ, ನೀ ಅವನ ಗಂಟು ಬಿದ್ದಿಂದ ನಮಗಿಂತ ಕೂತು ಬಂದೈತ್ ನೋಡವ.
ಅಣ್ಣ, ಅದೆಲ್ಲ ನನಗ್ ಗೊತ್ತಿಲ್ಲ. ನೀನ ಬಂದ ಕೂತು ನೀನ ಉಣ್ಬೇಕು. ನಾನ್ ಅವ್ನ್ ಮೊದ್ಲಿಂತ್ರ ಪ್ರೀತಿ ಮಾಡೀನಿ, ನಾವ್ ಮಾತ್ರ ಅವ್ನ್ ಬಿಡಂಗಿಲ್ಲ ನೋಡು.
ಬಿಡಂಗಿಲ್ಲ ಅಂದ್ರ ಅವನ ಮದ್ವಿ ಮಾಡ್ಕೊಂತೇನವ?
ಮದ್ವೆ ಮಾಡ್ಕೋತೀನ, ಹುಡುಕಿ ಮಾಡ್ಕೋತೀನ, ಒಟ್ಟು ನಾ ಮಾತ್ರ ಅವನ್ ಕಡೆಯಿಂದ ತಾಳಿ ಕಟ್ಟಿಸ್ಕೊಳಕ್ಕೆ ನೋಡು.
ಇದು ನಿನ್ನಿಂದ ಸಾಧ್ಯ ಇಲ್ಲ ನೋಡವ. ತಾಳಿ ಅಂತಂದ್ರ ಏನ್ ತಿಳ್ಕೊಂಡಿನಿ?
ಗೊತ್ತಾಯ್ತಣ್ಣ, ಹೆಣ್ಣಿಗೆ ತಾಳಿ ಎಷ್ಟು ಕಿಮ್ಮತ್ತು ತರ್ತೈತೆ ಅನ್ನೋದ್ ನನ್ಗ್ ಗೊತ್ತೈತಿ. ಅದಕ್ಕ ಹಠಕ್ ಬಿದ್ದು ತಾಳಿ ಕಟ್ಟಿಸ್ಕೊಳ್ಳಬೇಕಂತ ನಿಂತೀನಿ.
ಆತ್ ಬಿಡು, ಅವ ಏನ್ ತಾಳಿ ಕಟ್ಲಿಲ್ಲ, ನೀ ಏನ್ ಕಟ್ಸ್ಕೊಲಿಲ್ಲ. ತಾಳಿ ಕಟ್ಸಲಾರ್ದ ಇನ್ನೊಂದ್ ಗಂಡಸರ ಜೊತೆ ತಿರುಗೋ ಹೆಣ್ಣಿಗೆ ಏನಂತಾರ ಗೊತ್ತಾನ?
ಏನಂತಾರ?
ರಂಡಿ ಅಂತಾರ.
ಅಣ್ಣ,
ಮತ್ತೇನ್ ಅನ್ನ ಅಂತಿ? ನೀ ರಂಡಿ ಅನ್ಸ್ಕೋಬಾರ್ದಂದ್ರ ಅವನ ಕೈಲಿ ತಾಳಿ ಕಟ್ಸ್ಕೋ, ನೋಡ್ತೀನಿ.
ಅವತ್ತವ ಹಂಗ ಮಾತಾಡಿದ್ದಕ್ಕ ಇವತ್ತು ನಿನ್ನ ಕೈಯಿಂದ ತಾಳಿ ಕಟ್ಟಿಸ್ಕೊಳ್ಳಬೇಕಂತೇಳಿ ನನಗನ್ಸಕತೈತಿ ನೋಡು.
ಈ ಮಗ ಹಳೆಯ ಅಂದ್ರ ಒಳಗಿಂದ ಒಳಗ ಫಿಟ್ಟಿಂಗ್ ಇಟ್ಟು ನಮ್ಮ ಡಬ್ಬಿ ತಲಿ ಕೆಡ್ಸ್ಯಾನ ಅಂದಿಂದ.
ಏ, ಏನ್ ವಿಚಾರ ಮಾಡಾಕತ್ತಿ?
ಏನಿಲ್ಲ ಬಿಡ, ಅದೆಲ್ಲ ಯಾಕಪ್ಪ ಈಗ ನೋಡು, ನಿನಗ್ ಸಿಟ್ಟು ಬಂದೈತಿ, ಸಿಟ್ಟು ಬಂದಾಗ ನಿನಗೆ ದಾಸಿ ತಿನ್ನಿಸ್ತೀನಿಲ್ಲ, ಅದಕ್ಕ ಈ ಮೊದಲ ಅಲ್ಲಿ ಹೋಗಿ ದಾಸಿ ತಿನ್ನೋನು, ದಾಸಿ ತಿಂದು ಮುಂದೆ ಮಾತಾಡೋಣ ಅಂತ. ಸಟ್ಗಳಾರು ಬರ್ಬೇಕ. ಆ ಬಾ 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 ನೀವು ಸುಮ್ ಬಾ.
ನಮಸ್ಕಾರ ಮಾಲಿಂಗಣ್ಣ.
ನಮಸ್ಕಾರ ಅಂಬರೀಷ, ಏನ್ಪಾ ಈ ಕಡೆ?
ನಿಮ್ ಕಡೆ ಕೆಲಸ ಇತ್ತು ಬಂದಿದ್ದೆ.
ನನ್ನ ಹತ್ರ ಅಂತ ಕೆಲಸ ಏನ್ ತಂದೆಪ್ಪ?
ಮಲ್ಲವ್ವ ಆಕಿನ ಬಗ್ಗೆ ನಾವ್ ಸ್ವಲ್ಪ ವಿಚಾರ ಮಾಡಕ್ ಬಂದಿದ್ನೆ.
ಹೌದಾ, ನಮ್ಮ ಅತ್ತಿ ಮಗಳು, ಅಕ್ಕಿ ಬಗ್ಗೆ ವಿಚಾರ ಮಾಡಕ್ ನೀನ್ ಯಾರು?
ಅಲ್ಲೋ ಏನ ಹಿಂಗೆ ಕೇಳ್ತಿ? ಆ ಕುಮಾರ್ ಮಾವ ನಮ್ ತಂಗಿನ ಕೊಟ್ಟಿಲ್ಲ ಮತ್ತ.
ನಮ್ ಕುಮಾರನ್ ಬೀಗ ಮರ್ತಾ ಬಿಟ್ಟಿದ್ದೀನಿ ನೋಡ್ ನಾನು. ಇರ್ಲಿ, ಏನ್ ಸುದ್ದಿ ತಂದಿ?
ಎಣ್ಣ, ನಮ್ಮ ಮಾವ ಬಾಳ ದಾರಿ ತಪ್ಪಕತ್ತಾನ, ಅದಕ್ಕ ವಿಚಾರ ಮಾಡಕ್ ಬಂದಿನಿ ನಿನ್ ಕಡೆ.
ಅಲ್ಲೋ, ನಿಮ್ಮ ದಾರಿ ತಪ್ಪಿರ ನಾ ಏನ್ ಮಾಡ್ಬೇಕು?
<laughs> ಹಲೋ ಏನ, ಮಲ್ಲವ್ನ ಯಾಣೆ ಹೆಂಡತಿ ಮಾಡ್ಕೊಂತಿ ಅಂತ ಸುದ್ದಿ ಕೇಳಿ ನಾನು.
ಅಲಾ ನೀನ ಆಗ್ಲೇ ನಿಮ್ ಊರ್ ತುಂಬಾ ಸುದ್ದಿ ಆಗೇ ಬಿಟ್ಟದನ್ನ.
ಮತ್ತ ಆ ಸುದ್ದಿ ಊರ್ ತುಂಬಾ ಹಬ್ಬೆ ತಂದಲೇ ನಿನ್ ಹತ್ರ ಬಂದೀನಿ. ಯಾಕಂದ್ರ ಆ ಮಲ್ಲವ್ಗ ನಮ್ಮ ಮಾವನ ಗಂಟು ಬಿದ್ದನೋ ಮಾರಾಯ.
ಕುಮಾರ?
ಹೂನೋ ಯಪ್ಪ, ಅದ ಕುಮಾರ್ನ ಈಗ ಸುಮಾರಾಗೆ ನೋಡು.
ಏನಂದಿ? ನಮ್ಮ ಅತ್ತಿ ಮಗಳಿಗೆ ನಿಮ್ ಕುಮಾರ ಗಂಟು ಬಿದ್ದಾನ? ಇನ್ನ ಅವನ ಹಂಗ ಬಿಡುದಿಲ್ಲ, ನನ್ನ ಕೈಯ ಸಿಕ್ಕ್ರ ಅವನು
ಕಡದು ಹೆಡಗಿ ತುಂಬ್ತಿ ಅನ್ನೋದು ಗೊತ್ತೈತಿ, ಆದ್ರ ಹಂಗ ಮಾಡಬೇಡ.
ಹೋ ಹೋ ಹೋ, ನಿನ್ನ ವಿಚಾರ ಹಾವು ಸಾಯ್ಬಾರ್ದು, ಕೋಲ್ ಮುರಿಬಾರ್ದು.
ಹಿಂಗ ಮಾಡಬೇಕು ನೀನ. ಯಾಕಂದ್ರ ನನ್ ತಂಗಿ ಬಾಳೆ ಸುದ್ದ ಆಗಾಕ ನಿನ್ ಮುಂದ್ ಹೇಳಾಕತ್ತೀನಿ ಮಾರಾಯ.
ಇನ್ನ ಅವನ ಸುದ್ದಿ ನನಗ್ ಬಿಡು, ನಿನ್ನ ಸುದ್ದಿ ಎಲ್ಲಿ ಹೇಳುದಿಲ್ಲ. ಅವ ನಮ್ ಸಸಿ ಬಿಡ್ಬೇಕು ಅಷ್ಟ, ಬಿಟ್ಟು ತನ್ನ ಹೆಂಡತಿ ಕರ್ಕೊಂಡು ತಾ ಚಂದ ತನ್ನ ಮನ ಬಾಳೆ ಮಾಡ್ಬೇಕು, ಹೌದಲ್ಲ?
ಇಂತ ಮಾಡಪ್ಪ, ನೀನ್ ಬಾಳ್ ಪುಣ್ಯ ಬರ್ತ ನೋಡು.
ಆಯ್ತ್ ನಡಿ, ನಿನ್ನ ವಿಷಯ ಎಲ್ಲಿ ಹೇಳುದಿಲ್ಲ, ಹೋಗು ನಡಿ, ಚಾ ಕುಡು ಹೋಗುವಂತ.
ಬಾ.
ಎಷ್ಟ್ ಹೇಳ್ಬೇಕು ಅಣ್ಣ ನಿನಗ? ಮನಿಗೆ ದೊಡ್ಡ ಮಗ ಆಗಿ ನೀ ನಮಗ್ ಹೇಳ್ಬೇಕು ಬುದ್ಧಿ, ನಾ ನಿಮಗ್ ಹೇಳ್ಬೇಕನ?
ಸಣ್ಣವ್ರ ಮುಂದ ದೊಡ್ಡವ್ರ ತಲಿ ತಗ್ಸೋದು ನಾ ಎಲ್ಲಿ ನೋಡಿದ್ದಿಲ್ರಿ, ಇಲ್ಲೇ ನೋಡಿನ್ರಿ. ನೀವು ದೊಡ್ಡವರಾಗಿ ದೊಡ್ಡತನ ಇರ್ಬೇಕ್ರಿ ಮಾವಾರ. ಹಿಂಗ್ ಸಣ್ಣವ್ರ ಮುಂದ್ ತಲಿ ತಗ್ಸೋದು ಚಲೋ ಅನಸ್ತವನ್ರಿ?
ಏನ್ ಮಾಡ್ಲೇವ, ಸಣ್ಣವನೋ ದೊಡ್ಡವನೋ ನಮಗೂ ತಿಳಿಲಿಲ್ಲ, ತಪ್ಪಂತೂ ಮಾಡ್ಬಿಟ್ಟಿನ. ನೀವು ಸಣ್ಣವ್ರ ಇದ್ರು ಬುದ್ಧಿ ಹೇಳಕ್ ಕುಂತೀರಿ, ಹೇಳ್ರಿ, ಹೇಳಿಸ್ಕೊತೀನಿ ಆತಿಲ್ಲ.
ಎದರ್ಲೆ ಹೊಡಿಬೇಕಪ್ಪ ನಿನಗ?
ನೋಡು, ಅದನ್ನು ನಾನೇ ಹೇಳ್ಬೇಕಾ? ಕೈ ಏನ್ ಸಿಗ್ತೈತಿ ತಗೋ, ಹೊಡಿ, ಜೈಲಿಗೆ ಕಳಿಸ್ತೇನೆ.
ಮಾವಾರ, ಇದು ಚಲೋ ಕಾಣಂಗಿಲ್ರಿ. ಜೈಲಿಗ್ ಕಳಸ್ತೀನಂತ್ರಿ. ತಪ್ಪ ಮಾಡೋದೆಲ್ಲ ನೀವ್ ಮಾಡಿ. ಯಾಕ್ರಿ, ಇವ್ರೇನ್ ವೈರಿ ಅದಾರನ್ರಿ? ನಿಮ್ ತಮ್ಮಾರ ಅದಾರಲ್ರಿ. ಹಿಂಗ್ ಮಾತಾಡೋದು ಸರಿ ಕಾಣಿಸುದಿಲ್ಲ ನೋಡ್ರಿ ಮಾವಾರ.
ನಾ ಹಂಗ ನನವ ಅಲ್ಲ, ನನ್ನ ಜೈಲಿಗೆ ಕಳ್ಸ್ರೋ ಮರ.
ಇಲ್ಲಿ ಯಾಕೆ ಜೈಲಿಗೆ ಕಳ್ಸೋಣ ಏನ ನಾವು? ನೀ ತಪ್ಪು ಮಾಡಿದ್ದಕ್ಕೆ ಊರಾಗಿನ ಮಂದಿ ನಮಗ್ ಮಾತಾಡ್ಸವಲ್ರು. ಅದಕ್ ನಾ ಏನ್ ಹೇಳ್ತೀನಿ ಅಂತಂದ್ರ, ಮೊದಲ ನಮ್ಮ ವೈನಿನ್ ಕರ್ಕೊಂಬರ್ನು, ಚಂದಂಗಿ ಬಾಳೆ ಮಾಡು. ಹೇಳಿ ತಿಳಿತಿಲ್ಲ ನಿನಗ?
ನೋಡ್ತಮ್ಮ, ನಾ ಚೆನ್ನಾಗ ಬಾಳೆ ಮಾಡ್ತೀನಿ. ಆಕಿನೂ ಕರ್ಕೊಂಬರ್ನು, ಇಬ್ರು ಇರೋಣ ಕೇಳೋ. ಏನ್ ಆಸ್ತಿ ಕಡಿಮೆ ಐತ್ ನಮ್ಗ?
ಅಂದ್ರ ಆಸ್ತಿ ಐತಂದ್ರ ಎರಡೆರಡ್ ಹೆಂಡ್ರ ಮಾಡ್ಕೋಬೇಕಂತ ಏನಾರ ಐತನ? ಊರಾಗಿನ ಮಂದಿಗ್ ಹೋಗಿ ಕೇಳ್ಕೊಂಬರ ಅಡ್ಡಾಡಿ, ಎರಡೆರಡ್ ಹೆಂಡ್ರ ಮಾಡ್ಕೊಂಡ್ರ ಹಣೆ ಬಾರ ಏನಿರುತ್ತಂತೇಳಿ.
ನೋಡವ್ವ, ನೀ ಸಣ್ಣಕ್ಕಾದ್ರೂ ಚಿಂತಿಲ್ಲ, ಮಂದಿ ನೋಡಿ ಬಾಳೆ ಮಾಡಕ್ ನನಗಂತೂ ಆಗೋದಿಲ್ಲ. ಏನ ಈಗ ಕಾಲ್ ಜಾರ್ ಬಿಟ್ಟೈತಿ, ಈಗ ಅಕ್ಕಿಗೂ ಬಾಳ್ ಕೊಡ್ಬೇಕಲ್ಲ.
ನೀ ಏನಾರ ಮಾಡು, ಅಕ್ಕಿಗ್ ಬಾಳ್ ಕೊಡ್ತೀನಿ ಅಂತ ಅಂದೆ ಅಂದ್ರ ನಾ ಬಾಳ ಕೆಟ್ಟವ ಅಕ್ಕಿ.
ಅಷ್ಟ ಅಲ್ರಿ ಮಾವಾರ, ನೀವೇನಾರ ಆಕಿನ ಮಾಡ್ಕೋತೀನಿ ಅಂದ್ರ ನಾನು ನಿಮ್ ತಮ್ಮನ್ ಬಿಟ್ ನಮ್ ತವ್ರ ಮನಿಗ್ ಹೋಗ್ತೀನ್ರಿ.
ಇಷ್ಟೆಲ್ಲ ನನಗ್ ಮಾತಾಡಕ್ ಹತ್ತಿರಲ್ಲ. ಈ ನಮ್ಮ ದೊಡ್ಡ ಗೌಡ್ರು ಮನೆಯೊಳಗ ನಮ್ಮ ಹಿರಿಯರು ಏನು ತಪ್ಪ ಮಾಡಿಲ್ಲ. ಅಪ್ಪರಂಡಿ ಮಾಡ್ಯಾನ, ಮುತ್ಯಾರಂಡಿ ಮಾಡ್ಯಾನ. ಅಷ್ಟ ಯಾಕಪ್ಪ, ಮುತ್ಯನು ಮುತ್ಯನು ಮಾಡ್ಯಾನ. ಮಂದಿ ಬಾಯಿಯಿಂದ ಅದನ್ನೆಲ್ಲ ಕೇಳಿ ನಮ್ ಪಾರಂಪರಿಕ ಪದ್ಧತಿ ಅಳಕ್ ಹೋಗ್ಬಾರ್ದು ಅಂತ ನಾನು ಮಾಡೀನಿ. ಏನ್ ತಪ್ಪೈತಿ?
ಅವ್ವ, ಇಷ್ಟೆಲ್ಲ ರಗಳಿ ಹಿಂದಕ್ಕ ಎಲ್ಲ ಹಿಂಗ ಆಗೇತಂತ ಗೊತ್ತಿದ್ದಿತ್ತಂದ್ರ ಮಾವಾರ ನಾ ನಿಮ್ ಮನಿ ಸೊಸೆ ಆಗೇ ಬರ್ತಿದ್ದಿಲ್ರಿ. ನೋಡ್ರಿಲ್ಲೇ, ನೀವು ಏನಾರ ಹಿಂದೆ ನಮ್ಮ ಅಜ್ಜಾರ್ ಹಿಂಗ್ ಮಾಡ್ಯಾರ, ನಮ್ಮ ಅಣ್ಣಾರ್ ಹಿಂಗ್ ಮಾಡ್ಯಾರ, ನಮ್ಮ ಅಪ್ಪಾರ್ ಹಿಂಗ್ ಮಾಡ್ಯಾರ ಅಂತ ಅನ್ನೋದಿತ್ತಂದ್ರ ಈಗ ಹೇಳ್ಬಿಡ್ರಿ, ನಾ ನಮ್ ತವ್ರ ಮನಿಗ್ ಹೋಗ್ಬಿಡ್ತೀನ್ರಿ.
ನಾ ಯಾಕ ಹಂಗ ಮಾಡಕ್ ಹೋಲಿ? ಅವಂಗ್ ಬುದ್ಧಿ ಇಲ್ಲ ಅಂತೇಳಿ ನಾನು ಹಂಗ ಮಾಡ್ತೀನಿ ಅಂತ ತಿಳ್ಕೊಂಡು ಏನ್ ನೋಡು, ನೀ ಮಾಡೋ ತಪ್ಪಿಗೆ ಹೆಣ್ಮಕ್ಳ ಕೈಲಿ ನಾವು ಅನ್ಸ್ಕೊಳ್ಳೋ ಪಳೆ ಬಂದೈತಿ. ಅದಕ್ಕ ನಿನಗ ಅಣ್ಣ ಅನ್ನಕ್ಕೂ ನಾಚಿ ಬಂದೈತಿ ನನಗ.
ನನಗೂ ನನಗ್ ತಮ್ಮ ನನಗ್ ನಾಚಿಕೆ ಬರ್ತೈತಿ. ಯಾರಿಗ್ ಹೇಳಿ? ಅಲ್ಲ, ಇದ ಮನ್ಯಾಗ ನನ್ನ ತಮ್ಮಾಗೆ ಹುಟ್ಟಪ್ಪ ಅಂತೇಳಿ ನಾನು ನಿನಗೆ ಫೋನ್ ಮಾಡಿದ್ನೆ, ಮೆಸೇಜ್ ಮಾಡಿದ್ನೆ. ನೀ ಯಾವ ಹುಟ್ಟಬೇಕು ನಾನು ಬೆನ್ನಿಂದ?
ನಿನ್ನ ಮಾತು ಕೇಳಿ ಅಳಬೇಕು ನಗ್ಬೇಕು ಒಂದು ಗೊತ್ತಾಗವಲ್ತು. ಹೇಳು ನೀನ್.
ಏನ್ ಹೇಳ್ಬೇಕ್ರಿ ಅವ್ರಿಗೆ? ಒಮ್ಮೊಮ್ಮೆ ಸಣ್ಣ ಹುಡ್ರಂಗ್ ಮಾಡ್ತಾರ, ಒಮ್ಮೊಮ್ಮೆ ದೊಡ್ಡರಂಗ್ ಮಾಡ್ತಾರ. ಮಾವಾರ, ನಿಮ್ದೇನೋ ಆಟನ ತಿಳಿಯವಲ್ದ ನನ್ಗ. ನೋಡ್ರಿ, ಆಕಿನ್ ಸವಾಸ ಬಿಡ್ಬೇಕ್ ನೀವು, ಅಂದ್ರ ನೀವ್ ಚಲೋ ಆಗ್ತೀರಿ. ಮುಂದ್ ಏನ್ ಆಗ್ತದ ನನಗ್ ಗೊತ್ತಿಲ್ಲ ನೋಡ್ರಿ.
ಇನ್ನೇನಾಕೈತಿ, ಇವನ ಮನ್ಯಾಗ ಬೀಳೋ ಲೆಕ್ಕ, ನಾವು ಹೋಗೋಣ ಕಡೆ.
ಶಟಪ್ ಅವ್ರ ಮೂತ್ರ.
ಥೋ ಇವನ.
ಮಾವಾರ, ಅದು ಶಟಾಪ್ your ಮೂತ್ರ ಅಲ್ರಿ, shut up your mouth. English ಬರ್ಲಿಕ್ ಯಾಕ್ ಮಾತಾಡ್ತೀರಿ ಮಾವಾರ?
ಯಾಕೆ ಮಾತಾಡ್ತೀರಿ ಅಂದ್ರೆ, ನಾವು ಅರ್ಧಂಬರ್ಧ ಕಲ್ತೀವಿ, ಅರ್ಧಂಬರ್ಧ ಮಾತಾಡ್ತೀವಿ. ನೀವು ಪೂರಾ ಕಲ್ತೀರಿ ಇಲ್ಲಿ ಇಂಗ್ಲೀಷ್ ಇಬ್ರು ಸುಧಾರಿಸ್ಕೋಬೇಕು. ಅಷ್ಟು ಸುಧಾರಿಸ್ಕೊಳ್ಳೋದು ಆಗ್ಲಿಲ್ಲ ಅಂದ್ರೆ ನೀವ್ಯಾಕೆ ಕಲಿಬೇಕು ಅದನ್ನ ಇಂಗ್ಲೀಷ್ ಹಂಗಾರ?
ಏನ್ ಹೇಳ್ತಿ ನೋಡು ಅವಂಗೀಗ, ಹೇಳು. ಹಿಂಗ್ ಮಾತಾಡ್ತಾ ನೋಡವ.
ಇವ್ರಿಗೆ ಏನು ಹೇಳೋದ್ ಬೇಡ. ಇವ್ರಿಗೆ ಏನ್ ಹೇಳ್ಬೇಕು ಏನ್ ಅರ್ಥ ಆಗಲ್ಲ, ಏನು ತಿಳ್ಕೊಳಗಿಲ್ಲ. ನಾ ಆಕಿಗೆ ಭೇಟಿ ಆಗಿ ಆಕಿಗೆ ಹೇಳ್ತೀನಿ ಎಲ್ಲ.
ಅಷ್ಟ್ ಮಾಡ.